ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ನಗರ ಮಂಡಲ ಚಿಕ್ಕಮಗಳೂರು ವತಿಯಿಂದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಎಪ್ಪತ್ತೈದನೇ ಹುಟ್ಟುಹಬ್ಬದ ಅಂಗವಾಗಿ ನಗರದ ಲಕ್ಷ್ಮೀಶನಗರ ಸಮುದಾಯ ಭವನದಲ್ಲಿ ಉಚಿತ ಆರೋಗ್ಯ ಶಿಬಿರ ಕಾರ್ಯಕ್ರಮ ನಡೆಯಿತು. ಮಾಜಿ ಸಚಿವರು ಹಾಲಿ ವಿಧಾನ ಪರಿಷತ್ ಶಾಸಕರಾದ ಸಿಟಿ ರವಿಯವರು ಶಿಬಿರದಲ್ಲಿ ಪಾಲ್ಗೊಂಡು ಆರೋಗ್ಯ ತಪಾಸಣೆ ಮಾಡಿಸಿಕೊಂಡು ನರೇಂದ್ರ ಮೋದಿಯವರಿಗೆ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು. ವೇದಿಕೆ ಕಾರ್ಯಕ್ರಮದಲ್ಲಿ ಗಿಡಕ್ಕೆ ನೀರೆರೆಯುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಭಾರತ್ ಮಾತಾ ಕಿ, ಭಾರತ್ ಮಾತಾ.
ಬಳಿಕ ಮಾತನಾಡಿದ ಅವರು, ಈಗಾಗಲೇ ದೇಶವನ್ನ ಅಭಿವೃದ್ಧಿಯತ್ತ ನಡೆಸಿರುವ ಪ್ರಧಾನಿ ನರೇಂದ್ರ ಮೋದಿಯವರು ಪ್ರಪಂಚದ ಇತರೆ ದೇಶಗಳು ಭಾರತದತ್ತ ನಿಬ್ಬೆರಗಾಗಿ ತಿರುಗಿ ನೋಡುವಂತೆ ಮಾಡಿದ್ದಾರೆ. ಜನಸೇವೆ ಮೂಲಕ ಹುಟ್ಟುಹಬ್ಬ ಆಚರಿಸಬೇಕೆಂಬುದು ಮೋದಿಯವರ ಬಯಕೆಯಾಗಿದ್ದು, ಅದರಂತೆ ದೇಶಾದ್ಯಂತ ವಿವಿಧ ಸೇವಾ ಕಾರ್ಯಗಳು ನಡೆಯುತ್ತಿದ್ದು, ಅದರಂತೆ ಬಿಜೆಪಿ ಯುವ ಮೋರ್ಚಾ ವತಿಯಿಂದ ನಡೆಯುತ್ತಿರುವ ಈ ಶಿಬಿರ ಶ್ಲಾಘನೀಯ ಎಂದರು.
ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡರವರೆಗೆ ಸೇವಾ ಪಾಕ್ಷಿಕವಾಗಿ ವಿವಿಧ ಸೇವಾ ಚಟುವಟಿಕೆಗಳ ಮೂಲಕ ಅವರ ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಮಾಕಾ ನೇಮ್ ನಾಮ್ ಪರ್ ಏಕ್ ಪೇಡ್ ಅಂದರೆ ತಾಯಿಯ ಹೆಸರಿನಲ್ಲಿ ಒಂದು ಗಿಡ ನೆಡೋದು, ಆ ಗಿಡವನ್ನು ಸಾಕೋದು. ಯುವ ಮೋರ್ಚಾ ವೈದ್ಯಕೀಯ ಚ ತಪಾಸಣಾ ಶಿಬಿರ, ರಕ್ತದಾನ ಶಿಬಿರ, ಈ ರೀತಿಯ ಶಿಬಿರದ ಆಯೋಜನೆ ಮಾಡಿದ್ರೆ, ಮಹಿಳಾ ಮೋರ್ಚಾ ಸ್ವಚ್ಛತಾ ಆಂದೋಲನದ ಮೂಲಕ ಸಾರ್ವಜನಿಕ ಸ್ಥಳಗಳನ್ನು ಸ್ವಚ್ಛಗೊಳಿಸ್ತಾ ಆ ಮೂಲಕ ಈ ಒಂದು ಜನ್ಮದಿನದ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಸೇವೆ ಎಂಬ ಯಜ್ಞದಲ್ಲಿ ಸಮಿದೆಯಂತೆ ಹುರಿಯುವ ಗೇಯ ಮಹಾಜಲದಿಯೊಳಗೆ ಸಲೀಲವಾಗಿ ಹರಿಯುವ, ಈ ರೀತಿ ಒಂದು ಹಾಡನ್ನ ಕೇಳ್ತಾ ಕೇಳ್ತಾನೆ ಸೇವೆ ಎಂಬ ಯಜ್ಞದಲ್ಲಿ ಹೇಗೆ ಯಜ್ಞದಲ್ಲಿ ಸಮಿತ್ತನ್ನು ಬಳಸ್ತಾರೋ ಹಾಗೆ ನಾವು ಕೂಡ ಸೇವೆ ಅಂತಕ್ಕಂಥ ಯಜ್ಞದಲ್ಲಿ ತೊಡಗಿಸ್ಕೊಳ್ಬೇಕು ಅನ್ನುವಂಥ ಸಂದೇಶವನ್ನು ಈ ಒಂದು ಜನ್ಮದಿನದ ಆಚರಣೆಯ ಮೂಲಕ ಪ್ರಧಾನಮಂತ್ರಿಗಳು ಅವ್ರ ಸೇವಾ ಚಟುವಟಿಕೆಗಳನ್ನು, ಅವ್ರ ತಾಯಿ ಭಾರತ ಮಾತೆಯ ಸೇವೆಯನ್ನು ಅವ್ರು ಮಾಡ್ತಿದ್ದಾರೆ. ಪ್ರಧಾನಮಂತ್ರಿ ಆದಾಗ ಅವ್ರು ತನ್ನನ್ನು ತಾನು ಕರ್ಕೊಂಡಿದ್ದು ನಾನು ಪ್ರಧಾನಮಂತ್ರಿ ಅಲ್ಲ ಅಂತ. ಪತ್ರಿಕೆಗಳಿಗೆಲ್ಲ ಕುತೂಹಲ ಆಯಿತು, ಪ್ರಧಾನಮಂತ್ರಿ ಅಲ್ಲ ಅಂದರೆ ಇನ್ಯಾರು ನೀವು ಅಂತ. ಆವಾಗ ಹೇಳಿದ್ರು, ನಾನು ಪ್ರಧಾನ ಸೇವಕ ಅಂತ ಹೇಳಿದ್ರು.
ಬಿಜೆಪಿ ಯುವ ಮೋರ್ಚಾ ಜಿಲ್ಲಾಧ್ಯಕ್ಷರಾದ ಸಂತೋಷ್ ಕೋಟ್ಯಾನ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ನರೇಂದ್ರ ಮೋದಿಯವರು ಇನ್ನೂ ಹಲವು ವರ್ಷಗಳ ಕಾಲ ದೇಶದ ಪ್ರಧಾನಿಯಾಗಿ ಕಾರ್ಯನಿರ್ವಹಿಸಬೇಕು. ಇಡೀ ಪ್ರಪಂಚದಲ್ಲಿ ಭಾರತವನ್ನ ಸದೃಢ ದೇಶವನ್ನಾಗಿ ಮಾಡಲು ಅವರ ನಾಯಕತ್ವ ಅಗತ್ಯ ಎಂದು ಹೇಳಿದರು.
ಪ್ರಾರಂಭ ಸೇವಾ ಪಾಕ್ಷಿಕ ಯೋಜನೆ ಅಭಿಯಾನ ಅಕ್ಟೋಬರ್ ಎರಡುವರೆಗೆ ಈ ಒಂದು ಸೇವಾ ಪಾಕ್ಷಿಕ ಅಭಿಯಾನ ನಡೆಯುತ್ತೆ.
ವಿಶ್ವಕಂಡ ಮಹಾನ್ ನಾಯಕ, ಈ ದೇಶದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬದಿಂದ ಅಕ್ಟೋಬರ್ ಎರಡು ಲಾಲ್ ಬಹದ್ದೂರ್ ಶಾಸ್ತ್ರಿಜಿ ಹಾಗೂ ಮಹಾತ್ಮ ಗಾಂಧಿ ಅವರ ಹುಟ್ಟುಹಬ್ಬ ತನಕ ಈ ಸೇವಾ ಪಕ್ಷ ಅಭಿಯಾನ ನಡೆಯುತ್ತೆ. ಇಡೀ ಜಿಲ್ಲೆಯಲ್ಲಿ ಇಲ್ಲಿಯ ತನಕ ಆರು ರಕ್ತದಾನ ಶಿಬಿರಗಳು, ಎರಡು ಆರೋಗ್ಯ ತಪಾಸಣಾ ಶಿಬಿರಗಳು ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ನೇತೃತ್ವದಲ್ಲಿ ನಡೆದಿದೆ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಬಿಜೆಪಿ ಯುವ ಮೋರ್ಚಾ ನಗರ ಅಧ್ಯಕ್ಷರಾದ ಜೀವನ್ ಕೋಟೆಯವರು, ದೇಶದ ಅಭಿವೃದ್ಧಿಗೆ ನಿರಂತರವಾಗಿ ಶ್ರಮಿಸುತ್ತಿರುವ ಪ್ರಧಾನಮಂತ್ರಿ ಮೋದಿಯವರ ಸಾಧನೆಯನ್ನ ಜನಸಾಮಾನ್ಯರಿಗೆ ತಿಳಿಸಿರುವುದು ಸಹ ಈ ಸೇವಾ ಕಾರ್ಯಗಳ ಉದ್ದೇಶವಾಗಿದೆ ಎಂದರು.
ಏನು ಎಪ್ಪತ್ತೈದನೇ ವರ್ಷದ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಚಿಕ್ಕಮಗಳೂರು ನಗರದ ಎಲ್ಲ ವಾರ್ಡ್ಗಳಲ್ಲಿ ಈ ರಕ್ತದಾನ ಶಿಬಿರ ಮತ್ತು ಆರೋಗ್ಯ ತಪಾಸಣಾ ಶಿಬಿರ ಕಾರ್ಯಕ್ರಮವನ್ನು ಮಾಡಲು ಎಲ್ಲರೂ ಸಹ ನಾವು ರವೀಣನವರ ಬಳಿ ಮತ್ತು ಆ, ಪುಷ್ಪಣ್ಣನವರ ಬಳಿ ಕೇಳ್ಕೊಂಡಾಗ ಎಲ್ಲ ರೀತಿಯ ಸಹಕಾರ ಕೊಟ್ಟು ನಮಗೆ ಮೊದಲನೇದಾಗಿ ಈ ವಾರ್ಡ್ನಲ್ಲಿ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ಯಾಕೆ ಅಂದ್ರೆ ಈ ವಾರ್ಡ್ನ ಸುತ್ತಮುತ್ತ ಎಲ್ಲ ನಮ್ಮ ನಗರಸಭೆಯ ಪೌರ ಕಾರ್ಮಿಕರು ಹಾಗೂ ಬಡ ಜನರಿರೋದ್ರಿಂದ ಕೇವಲ ನಾವು ಕೆಲಸದಲ್ಲಿ ತಲ್ಲೀನರಾಗದೆ ನಿಮ್ಮ ಆರೋಗ್ಯವನ್ನು ಸಹ ನಾವು ನೋಡಬೇಕಾಗಿದೆ. ಹಾಗಾಗಿ ಇದಕ್ಕೆಲ್ಲ ಸಹಕಾರ ನೀಡಿದಂತ ನಮ್ಮ ಎಲ್ಲ ಈ ವಾರ್ಡಿನ ಬಂಧುಗಳು ಹಾಗೂ ನಮ್ಮ ಯುವ ಮೋರ್ಚಾದ ತಂಡದವರಿಗೂ ನಾನು ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೀನಿ.
ನಗರಸಭೆ ಸದಸ್ಯರಾದ ಗೋಪಿಯವರು ಮಾತನಾಡಿ, ನರೇಂದ್ರ ಮೋದಿಯವರು ಈ ದೇಶ ಕಂಡ ಅದ್ಭುತ ನಾಯಕ. ಅವರ ಹುಟ್ಟುಹಬ್ಬವನ್ನ ಶಿಬಿರಗಳ ಮೂಲಕ ಆಚರಿಸುತ್ತಿರುವುದು ಸಂತಸದ ಸಂಗತಿ ಎಂದು ಹೇಳಿದರು.
ನಮ್ಮ ಭಾರತದ ಹೆಮ್ಮೆಯ ಪ್ರಧಾನಮಂತ್ರಿಯಾದಂತಹ ನರೇಂದ್ರ ಮೋದಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಬಿ ಜೆ ಪಿ ಯುವ ಮೋರ್ಚಾದಿಂದ ಏನು ಆ, ಬಡವರಿಗೆ ಅನುಕೂಲ ಆಗಲಿ ಅಂತ ಆರೋಗ್ಯ ತಪಾಸಣಾ ಶಿಬಿರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರ. ಇದು ಒಂದು ಅತ್ಯುತ್ತಮವಾದ ಕಾರ್ಯಕ್ರಮ ಆಗಿದೆ. ಅದರಲ್ಲೂ ಆ, ನಮ್ಮ ಶಂಕರಪುರದಲ್ಲಿ ನೀವು ಆಯ್ಕೆ ಮಾಡಿದಂಥ ವಿಚಾರ ತುಂಬ ಸಂತೋಷ ಪಡೋ ಹಾಗೂ ಹೆಮ್ಮೆ ಪಡುವಂಥ ಸಂಗತಿಯಾಗಿದೆ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ದೇವರಾಜ್ ಶೆಟ್ಟಿ, ನಗರ ಅಧ್ಯಕ್ಷರಾದ ಪುಷ್ಪರಾಜ್, ಮುಖಂಡರಾದ ಗೋಪಿ, ಪಾಂಡು, ದೇವಿ ಪ್ರಸಾದ್, ಕವಿತಾ ಶೇಖರ್, ಪುನೀತ್, ಸಚಿನ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.